ಹಾಯ್ ಫ್ರೆಂಡ್ಸ್, ವಾಸವಿ ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಜೀರಾ ರೈಸು ಅಥವಾ ಗೀ ರೈಸು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಶಾಯಿ ಜೀರಾ, ಪಲಾವ್ ಎಲೆ, ಜಾ ಜಾಪತ್ರೆ, ಬಡಿ ಇಲಾಚಿ, ಇಲಾಚಿ, ಆಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಯಾಲಕ್ಕಿ ಬೇಕಾಗುತ್ತೆ. ಇದಕ್ಕೆ ಅರ್ಧ ಬಾಸುಮತಿ ರೈಸು, ಅರ್ಧ ಮಾಮೂಲಿ ಊಟದ ರೈಸು ಹಾಕ್ಬೋದು. ಇದು ಮತ್ತು ಒಂದು ಕಾಲು ಕಪ್ಪು ಕೊಬ್ಬರಿ, ಒಂದು ಅರ್ಧ ಲೋಟ ಹಾಲು, ಒಂದು ಲೋಟ ಅಂದರೆ ಮುನ್ನೂರು ಗ್ರಾಮು ಅಕ್ಕಿ. ಈ ಥರ ಒಂದು ಅಳತೆ ಅಕ್ಕಿಗೆ ಅರ್ಧ ಬಾಸುಮತಿ ಅಕ್ಕಿ, ಅರ್ಧ ಮಾಮೂಲಿ ಅಕ್ಕಿ, ಒಂದು ಅಳತೆ ನೀರು ಹಾಕಿ ಇದೆಲ್ಲ ಸಾಜೀರಿಗೆ, ಜಾಪತ್ರೆ, ಆಮೇಲೆ ಚಕ್ರ ಮೊಗ್ಗು ಎಲ್ಲದನ್ನು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿಟ್ಬೇಕು ಅಕ್ಕಿ ಜೊತೆಗೆ. ಮತ್ತೊಂದು ಬಾಣಲೀಲಿ ಒಂದು ಮೂರು ಸ್ಪೂನ್ ತುಪ್ಪ, ಸ್ವಲ್ಪ ಎಣ್ಣೆನೂ ಹಾಕಿ ಅದಕ್ಕೆ ಮೆಣಸು, ಹಸಿಮೆಣಸಿನ್ಕಾಯಿ, ಜೀರಿಗೆ ಇಷ್ಟನ್ನೇ ಹಾಕ್ಕೊಂಬಿಡ್ಬೇಕು. ಅದನ್ನು ಹಾಕಿ ಮೆಣಸು ಅದನ್ನೆಲ್ಲ ಹಾಕಿ ಆ ಅಳತೆ ನೀರಲ್ಲಿ ಒಂದಕ್ಕೆ ಎರಡು ಕಾಲು ಅಳತೆ ನೀರಲ್ಲಿ ಅದೇ ನೀರಲ್ಲೇ ನಾವು ಕೊಬ್ಬರಿ ರುಬ್ಕೋಬೇಕು. ಬರೀ ಕೊಬ್ಬರಿ ಹಾಲು ಹಾಕ್ಬೋದು, ಇಲ್ಲಾಂದರೆ ಕೊಬ್ಬರಿ ಸಮೇತನೂ ಹಾಕ್ಬೋದು. ಅರ್ಧ ಲೋಟ ಹಾಲು ಹಾಕಬೇಕು. ಒಟ್ಟು ಟೋಟಲಿ ಎರಡು ಕಾಲು ಅಥವಾ ಎರಡೂವರೆ ಲೋಟ ನೀರು ಹಾಕಬೇಕು. ಇದು ಕೇಸರಿ, ಈ ಕೇಸರಿನೂ ಹಾಕಬೇಕು. ಬೇಕಾದರೆ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೋಬೋದು ಒಗ್ಗರಣೆಗೆ. ಈ ಥರ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಆದಮೇಲೆ ಆಫ್ ಮಾಡಬೇಕು. ಅಕಸ್ಮಾತ್ ಎಣ್ಣೆ ಕಮ್ಮಿ ಆಗಿದ್ದರೆ ತುಪ್ಪ ಎಣ್ಣೆ ಏನಾದರೂ ಬೇಕಾದರೆ ಎಣ್ಣೆ ಅಥವಾ ತುಪ್ಪ ಇನ್ನೊಂಚೂರು ಹಾಕ್ಕೋಬೋದು. ಈ ಥರ ರೆಡಿ ಆಯಿತು. ಎಣ್ಣೆ ಕಮ್ಮಿ ಆಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು ಕೂಡ. ಇದು ದಾಲ್ ಜೊತೆಯೂ ತಿನ್ಬೋದು, ಇಲ್ಲಾಂದರೆ ಪನ್ನೀರ್ ಸೈಡ್ಸ್ ಅದ್ರ ಜೊತೆಯೂ ತಿನ್ಬೋದು. ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ಪನ್ನೀರ್ ಸೈಡ್ಸ್ ಮಾಡಿ ರೋಟಿ ಮಾಡಿದ್ವಿ. ಆ ಕರಿ ಉಳಿದಿದ್ದಕ್ಕೋಸ್ಕರ ಈಗ ಇದನ್ನು ಮಾಡಿದ್ದೀವಿ. ಈ ಥರ ಸರ್ವ್ ಮಾಡ್ಬೋದು. ಇದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ತಿಂಡಿಗೂ ಆಗೋಗುತ್ತೆ ಒಂದೊಂದು ಸರಿ ದಾಲ್ ಜೊತೆ.